ಭಾಗ್ಯಕ್ಕ, ಭಾಗ್ಯಕ್ಕ, ಗೌರಿ ಬಾ ಗೌರಿ ಕಡಿಕೆ. ಅಯ್ಯೋ ಅಕ್ಕ, ನಾಳಿಕೆ ಅದೇ ರಾಗಿಲಿ ಕಳೆ ಕೀಳಕ್ಕೆ ಒಪ್ಕೊಂಡಿರೋ ಕನಕ, ಬತ್ತೀಯಾ? ಅಯ್ಯೋ, ನಾನೆಲ್ಲಿ ಬರಕ್ಕಾಗದ್ ಗೌರಿ, ನಮ್ಮ ರಾಜನ ಸೌಮ್ಯನು ಬಂದವ್ರೆ, ಅವ್ರು ಬಿಟ್ಬಿಟ್ಟು ಬರಕ್ಕಾಗದ? ಯಾವಾಗ ಬಂದ್ರಕ್ಕ? ಅಯ್ಯೋ, ನೆನ್ನೆ ಸಂಜೆಲ್ ಬಂದ್ರು ಕಣ್ ಗೌರಿ, ಸಂಜೆಲ್ ಬಂದ್ರು. ಏನ್ ಮಾಡ್ತಾವಳೆ, ಎಲ್ಲೋದ್ಲು, ಕಾಣಿಸ್ತಾನೆ ಇಲ್ವಲ್ಲಕ್ಕ? ರೂಮಲ್ಲ ಅವಳೆ, ರೂಮಲ್ಲಿ ಮಲ್ಗವಳೇನು. ಅಲ್ಲ ಕಣ್ ಭಾಗ್ಯಕ್ಕ, ನಾನು ನಿಂಗೆ ಹೇಳ್ತೀನಿ ಅಂತ ಏನು ತಪ್ಪು ತಿಳ್ಕೊಬೇಡ. ಅಲ್ಲ, ನಿಂಗೆ ತೀಟಯ್ಯ, ಅವಳು ಈ ಮನೆ ಸೊಸೆ ಅಲ್ವಾ, ಬತ್ತಾಳಲ್ಲ, ಏನನ್ ಮಾಡ್ಕೊಡ್ಬೇಕಲ್ವಾ? ನೀನು ಒಬ್ಳೆ ಮಾಡ್ಬೇಕಾ ಎಲ್ಲ ಕೆಲಸನವೇ? ಹ್ಞೂ ಗೌರಿ, ನಂಗೊಳೆ ಹಣೆ ಬರ ಬಂದ್ಬಿಟ್ಟದೆ. ಎಲ್ಲಾರು ಬಂದು ಬಂದು ಮನೆಗೆ ಹೋಯ್ತಾರೆ, ನಾನು ಎಲ್ಲಾರ್ಗು ಮಾಡಕ್ಕೆ ಕೆಲ್ಸದವಳಲ್ವಾ, ನಂಗೆ ಸಂಬಳ ಕೊಡ್ತಾರಲ್ಲ ಇವರು, ಅದಕ್ಕೆ ಮಾಡಾಕ್ತೀನಿ, ಎಲ್ಲಾರು ಮನೆಕತ್ತಾರೆ. ಅಕ್ಕ, ನೀನ್ ನೋಡಿದ್ರೆ ಒಟ್ಟುರಿತದ ಕನಕ, ದೂರದಲ್ಲ ಅವಳೆಲ್ಲ ಅತ್ಕಂಗ ಆಡ್ತಾರೆ. ನಿಮ್ಮ ಅತ್ತೆ ಹೇಳಕ್ ಐಕಿಲ್ವಾ? ಎಲ್ಲಾರ್ಗು ಬದ್ದೆ ಹೇಳ್ತಾಳಲ್ಲ ನಿಮ್ಮ ಅತ್ತೆ, ನಮ್ಮ ಮನೆಗೆ ಬಂದೆಲ್ಲವ, ನಮ್ಮ ಅತ್ತೆ ಜೊತೆ ಎಲ್ಲವ, ಅವಳ ಮನೇಲಿ ಹೇಳ್ಕೊಳಕ್ ಐಕಿಲ್ವಾ? ಅಯ್ಯೋ, ಅವಳು ಸರಿಯಾಗಿರೋ ಮನೆ ಯಾಕೆ ಹಿಂಗಾಯ್ತಿತ್ತು ಗೌರಿ? ನಮ್ನ ಯಾಕೆ ಎಲ್ಲಾರು ಹಿಂಗ್ ಕಾಣ್ತಿದ್ರು? ಅವಳು ನಿನ್ನೆಯಿಂದ ನಮ್ಮ ಅತ್ತೆ ಹಿಡಿಯಕ್ ಆಯ್ತಾ ಅಲ್ಲ ಕಣವ. ನನ್ನ ಒಂದಿನನುವೆ ಗೌರಿ ಹೋಗವ ಬವ್ವ ಅಂದಿಲ್ಲ. ಏನು ಸೊಸೆಯ ಬವ್ವ ಅನ್ನೋದೇನು, ಹೋಗವ ಅನ್ನೋದೇನು, ಮಗುನ ಹೊಲ್ತ ಕರ್ಕೋಗೋದೇನು. ಅಯ್ಯೋ ರಾಮ, ನೋಡ್ಬೇಕು ನೀನು. ಅಲ್ಲ ಕಣ್ ಭಾಗ್ಯಕ್ಕ, ಇಷ್ಟೊಂದು ಮಾತಾಡ್ತಾವಿ, ಹೊರ್ಗಡೆಗೆ ಬರ್ಬಾರ್ದವಳು. ಅಯ್ಯೋ ಪಾಪ್ ಕೆಡಿಗಳು ಕಣ್ ಗೌರಿ, ನಾವು ಪಾಪ್ ಕೆಡಿಗಳು. ಸುಖ ತಂದರ್ಗೆ ಸುಖ, ನಮ್ಮಂತರ್ಗೆ ಏನು ಸುಖ ನೋಡು. ಅಯ್ಯೋ ಹಣೆ ಬರವ. ಮನೇಲಿ ಯಾರು ಕಾಣಿಸ್ತಾನೆ ಇಲ್ವಲ್ಲಕ್ಕ? ನಿಂಗ ಮನೇಲೆ ಎಲ್ಲೋದ್ರು? ಎಲ್ಲೋ ಕಿರಿ ಮಗನ್ ಕರ್ಕೊಂಡು ಹೋಗವ್ರೆ, ಅದೆಲ್ಲೋದ್ರು. ಅಲ್ಲ ಕನಕ, ನಿಮ್ಮ ರಾಜರು ಇವಾಗ ಏನು ರಜನೂ ಇಲ್ಲ ಏನೂ ಇಲ್ಲ, ಇದ್ದಕ್ಕಿದ್ದಂಗೆ ಬಂದವರಲ್ಲಕ್ಕ, ಯಾಕೆ? ಅಯ್ಯೋ, ನಮ್ಮ ಅತ್ತೆ ನಮ್ಮ ಅವನು ಕರ್ಕೊ ಹೋಗ್ಬೇಕಂತ ಕಣವ ಬೆಂಗಳೂರಿಗೆ, ಅದಕ್ಕೆ ಬಂದವ್ರೆ. ಓ, ನಿಂಗಮ್ಮ ಹಂಗಾರೆ ಬೆಂಗಳೂರಿಗೆ ಹೋಯ್ತಾವೆ? ಹ್ಞೂ, ಹೋಗಕ್ ನಿಂತವ್ರೆ. ಅಲ್ಲ ಕನಕ, ಬೆಂಗಳೂರೆಲ್ಲ ಅಮ್ಮ ಹೋಗಿ ಏನ್ ಮಾಡೋಳಂತೆ? ಅಯ್ಯೋ, ಮಗನುವೇ ಅವನುವೇ ಗುಸ್ಕೊಟ್ಕೊಂಡು ಮಾತಾಡ್ತಿದ್ರು ಕಣ್ಗೌರಿ. ಇವಳು ಸೌಮ್ಯ ಕೆಲ್ಸಕ್ಕೆ ಹೋಯ್ತಾಳಂತೆ, ಅದಕ್ಕೆ ನಮ್ಮ ಅತ್ತೆ ಮಕ್ಳು ನೋಡ್ಕೊಳ್ಳಿ, ಮನೆ ಕೆಲಸ ಮಾಡಿ ಅಂತ ಕರ್ಕೊಯ್ತಾವ್ರೆ. ಆದ್ರೆ ನಮ್ಗೇನು ಹೇಳ್ತಾ ಇಲ್ಲ, ಸುಮ್ಮನೆ ಇರ್ಲಿ ಅವ್ವ ನಮ್ಮ ಜೊತೆ ಅಂತ ಕರ್ಕೊಯ್ತಾವ್ರಿ ಅಂತ ಏನು ನಮಗೆ ಕತೆ ಕಟ್ತಾವ್ರೆ. ಅಲ್ಲ ಕಣ್ ಭಾಗ್ಯಕ್ಕ, ಅಲ್ಲ ಅಮ್ಮಂಗೆ ಈ ವಯಸ್ಸಲ್ಲಿ ಅಲ್ಲೋ ಕೆಲಸ ಮಾಡೋಕ್ಕಾಗದಂತ? ಅಯ್ಯೋ, ನಮ್ಮ ಅತ್ತೆನೇ ಒಯ್ತೀನಿ ಒಯ್ತೀನಿ ಅಂತ ಕುಣಿತಾವಳಲ್ಲ, ನಾವ್ ಇಟ್ಕೊಳಕ್ಕಾಗದ? ಅವ್ರ ಮಕ್ಳು ಮನೆಗೆ ಹೋಗ್ಬೇಡಿ ಅನ್ನೋಕ್ಕಾಗದ? ಗೌರಿ, ಹೋಗ್ಲಿ ಬಾ, ಕಷ್ಟ ಸುಖ ಗೊತ್ತಾದಾಗ್ಲಿಕ್ಕಂತೆ. ನಾ ಭಾಗ್ಯ ಏನು ಬಾಗಿನ ಕಂಡೆ ಏನು ಅಂತ ಗೊತ್ತಾಗೋದು. ಅಲ್ಲ, ನಾವು ಎಷ್ಟು ಮಾಡಿದ್ರು ನಮ್ಮ ತಲೆಯಿಂದ ಕಾಲ್ವರೆಗೂ ಸೌಸ್ಬಿಟ್ರುವೆ ಅವ್ರಿಗೆ ಗೊತ್ತಾಯ್ಕಿಲ್ಲ. ಏನೇನು ಹತ್ರದಲ್ಲಿವೆಲ್ಲ ನಾವು ದುಡಿಯಾಕಿಲ್ವಾ, ನಾವು ಮಾಡಾಕಿಲ್ವಾ, ಮಾಡ್ಲಿ ಬಿಡು ಅಂತಾರೆ. ಹೋಗ್ಲಿ ಬಾ ಗೌರಿ, ಹೋಗ್ಬಿಟ್ಟು ಒಂದು ಸ್ವಲ್ಪ ದಿನ ಇರ್ಲಿ, ಗೊತ್ತಾಯ್ತದೆ ಈ ಭಾಗ್ಯಕ್ಕೆ ಏನು ಅಂತ. ಅಯ್ಯೋ ಅಕ್ಕೋ, ಬೆಂಗಳೂರಲ್ಲಿ ಇರಕ್ಕಾಯ್ಕಿಲ್ಲ ಕನಕ. ಏ, ಅಕ್ಕಪಕ್ಕದವ್ರು ಯಾರು ಮಾತಾಡೋರು? ಯಾರು ಮಾತಾಡಕ್ಕಿಲ್ಲ. ಇವಮ್ಮ ಒಬ್ಳೆ ಇರಕ್ಕಾಗದ ಇಡೀ ಮನೇಲಿ ಎಲ್ಲ ಕೆಲ್ಸಕ್ಕೆ ಹೋದ್ರೆ? ಇಲ್ಲಿ ನೋಡಿದ್ರೆ ಇಡೀ ಊರಲ್ಲೇ ಒಡ್ಕರಿಯಳು.
ಅವ್ರ ಮನೆ ಇವ್ರ ಮನೆ ಅಲ್ಲಿಗೆ ಇಲ್ಲಿಗೆ ಅಂತ ಕೂತ್ಕೊಂಡು ಕೂತ್ಕೊಂಡು ಮಾತಾಡೋಳು. ಅದು ಹೆಂಗಿರ್ತಳೋ ಕಣೆ ಕಣಕ ಬೆಂಗಳೂರಲ್ಲಿ. ಒಯ್ತೀನಿ ಒಯ್ತೀನಿ ಅಂತ ನಿಂತಾರಲ್ಲವ, ಹೋಗ್ಲಿ ಬಾ. ಏನು ಅಡುಗೆ ಮಾಡಿದ್ದೀಯಕ್ಕ? ಬಂದವರಲ್ವಾ, ಹಂಗೆ ಕಳ್ಸಕ್ಕಾಗದ ಗೌರಿ. ಏನೋ ಮನೆಯವನು ಚಿಕನ್ ತಂದು ಕೊಟ್ಟ ಒಂದು 3 ಕೆಜಿಯ, ಅದ ಮಾಡಿದ್ದೀನಿ ಕಣವ. ಬಾ ಊಟ ಮಾಡ್ಬಾ. ಇನ್ನೇನು ಮಾಡಕ್ಕದ ತಕಕ, ಇನ್ನೇನು ಮಾಡ್ತಿ? ಬರೀ ಸಾಂಬಾರ್ನೇ ಮಾಡಿದೀಯೋ ಚಾಪ್ಸ್ನ ಮಾಡಿದೀಯೋ? ಅಲ್ಲ ಕಣ್ ಗೌರಿ, ಮನೆ ತುಂಬ ಜನ ಇವಿ, 3 ಕೆಜಿ ಸಾಲದ? ಬಡ್ಸೋರು ಗೊತ್ತಾಯ್ತದೆ, ಹೆಂಗ್ ಬಡ್ಸೋದು ಅಂತ ಗೊತ್ತಾಯ್ತಲ್ಲ ಕಣವ ನಂಗಂತೂ. ಅದ್ರಲ್ಲೂ ನಮ್ಮ ಮನೆಯವನು 2 ಕೆಜಿ ಸಾಂಬಾರು ಮಾಡು, 1 ಕೆಜಿ ಚಾಪ್ಸ್ ಮಾಡಲಿ ಅಂತ ಹೇಳ್ಬಿಟ್ಟು ಹೋಗವನೆ. ನಾನೇ ಎಲ್ಲಾನು ಗೌರಿ ಸಾಂಬಾರನೇ ಮಾಡಿ ಮಡಗಿದ್ದೀನಿ. ಅಯ್ಯೋ ಅಕ್ಕ, 3 ಕೆಜಿ ಏನು 4 4 ಪೀಸ್ 5 ಪೀಸ್ ಹಾಕಿದ್ರು ಬೇಕಾ ತಿರೋಯ್ತಾವ ಕನಕ. 2 ಕೆಜಿ ಸಾಲ್ತದಕ್ಕ. ಏನು ಮನೆ ತುಂಬ ಒಂದು 7-8 ಜನನೇ ಇದ್ದೀರಿ, ಯಾರ್ಯಾರಿಗೆ ಇಟ್ಕದಕ್ಕ 3 ಕೆಜಿ? ಅಯ್ಯೋ ದುಡ್ಡಿಲ್ಲ ಅಂದಲ್ಲ, ಇನ್ನೇನು ಮಾಡೋಣ, ದುಡ್ಡಿಲ್ವಂತೆ. ಅಯ್ಯೋ ಚೀಟಿ ಬೇರೆ ಕಟ್ಟಬೇಕು, ಚೀಟಿ ಬೇರೆ ಬರ್ತದೆ. ಏನು ಮಾಡೋದು ಗೌರಿ, ಕಷ್ಟದ ಮೇಲೆ ಕಷ್ಟ ಕಣವ. ಮನೇಲಿ ನೆಮ್ಮದಿ ಇಲ್ಲ ಅಂದರೆ ಹಿಂಗೆ ಆಗೋದು. ದುಡ್ಡಿನ ಸಮಸ್ಯೆ ಭಾರಿ ಅದೇ ನಮಗೆ. ಅಕ್ಕ ನಿಮ್ಮ ರಾಜು ಗೀಜು ಕೊಡಕ್ಕಿಲ್ಲ? ಅಯ್ಯೋ ಕೊಡಕ್ಕಿಲ್ಲ ಕಣ್ಮಗ, ಯಾಕೂ ಕೊಡಕ್ಕಿಲ್ಲ, ನಾವು ಕೇಳಕ್ಕೂ ಇಲ್ಲ. ಅವ್ರಾಗ ಅವ್ರು ಕೊಡಲಿಲ್ಲ ಅಂದರೆ ಯಾಕೆ ಕೇಳಬೇಕು? ಏನಾರು ಕೇಳಿದ್ರೆ ಗದ್ದೆ ಬಿಟ್ಟಿಲ್ವಾ ಮಾಡ್ಕೊಳ್ಳಿ ಅಂತಾನೆ. ಯಾಕೆ ಒಂದೊಂದು ಒಂದು ಅನ್ಸ್ಕೋಬೇಕು, ನಾವು ಕೇಳಕ್ಕಿಲ್ಲ ಕಣ್ಮಗ. ಅಲ್ಲ ಕನಕ, ಅವನ್ನ ಹೊಲಕ್ಕೆಲ್ಲ ನೀವು ತೆಂಗಿನ ಗಿಡ ನೆಟ್ಟಿ ಅಡಿಕೆ ಗಿಡ ನೆಟ್ಟಿ ತೋಟ ಮಾಡ್ಕೊಡ್ತಿಲ್ವಾ? ಅದಕ್ಕಾರ ಅವ್ನು ಖರ್ಚು ಕೊಡ್ಬಾರ್ದ ನಿಮಗೆ? ಇಲ್ಲ ಇಲ್ಲ ಕಣ್ಗೌರಿ, ಅವನು ಏನು ಕೊಡಕ್ಕಿಲ್ಲ ನಮಗೆ. ಅಯ್ಯೋ ಯಾಕೆ ಇಷ್ಟು ದಿನ ಬೆಳಕ ಉಣ್ತಿಲ್ವಾ? ಬೆಳಕ ಉಣ್ಣೋದ್ರಲ್ಲೆಯ ಸಂಪಾದನೆ ಮಾಡೋದ್ರಲ್ಲೆಯ ಖರ್ಚು ಮಾಡಿ ಅಂತಾನೆ. ಯಾಕೆ? ಇವಾಗ ನಾವು ಗೊಬ್ಬರ ತಂದು ಹಾಕಿದ್ವಲ್ಲವ ಅಡಿಕೆ ಗಿಡಕ್ಕೆಲ್ಲವ, ಆಮ್ಯಾಕಿಂದ ಕೋಳಿ ಗೊಬ್ಬರ ಎಲ್ಲ ತಂದೆ ಹಾಕ್ನಿಲ್ವಾ? 1 ರೂಪಾಯಿ ಕೊಟ್ಟು ಅವನು 1 ರೂಪಾಯಿನೂ ಸೊಗ್ಸಾಕಿಲ್ಲ. ಅಯ್ಯೋ ಎಲ್ಲ ಅವ್ನು ಕೊಟ್ರುವೆ ನಿಮ್ಮ ನಿಂಗಮ್ಮ ಕೊಡಕ್ ಪಡ್ತಿಲ್ವೋ ತಕಕ? ನೀನ್ ನಿಂಗಮ್ಮಂಗೆ ನಿನ್ ಕಿರಿ ಮಗ ಅಂದ್ರೆ ಪ್ರಾಣ ಕನಕ. ಅಯ್ಯೋ ಗೌರಿ, ಅದನ್ನು ಹೇಳಕ್ ಆಯ್ಕಿಲ್ಲ. ಎಲ್ಲ ಮತ್ತೆನೆಯ ನೀನು ಹೇಳ್ದಂಗೆ ಕೊಡ್ಬೇಡ ತಕಲ ಅಂದಿರ್ಬೇಕು ಕಂತಕೋ. ಅಯ್ಯೋ ಅಕ್ಕ, ಎಲ್ಲ ಅತ್ತೆಯರ್ದು ಇದೇ ಗೋಳು ಕನಕ, ಇದೇ ಗೋಳು. ನಾವ್ ಎಷ್ಟು ಮಾಡಿದ್ರು ಕಣ್ಣು ಕಾಣಕ್ಕಿಲ್ಲ ಕನಕ, ಕಾಣಕ್ಕಿಲ್ಲ. ಮಾಡ್ದೆ ಹೋದನ್ನೇ ಹಾಡು ಹೋಗ್ಲದು ಇವ್ರು. ಅಯ್ಯೋ ಎಷ್ಟು ಮಾತಾಡಿದ್ರು ಅದೇ ಕಂತಾಕೋ. ಏನು ಅಡುಗೆ ಮಾಡಿದೆ ನೀನು? ಅಯ್ಯೋ ಅಕ್ಕ, ನಾನು ಮಳೆ ಹುಳಿಕಾಳು ಸಾಂಬಾರು ಮಾಡಿ ಮುದ್ದೆನೆ ಮಾಡಿದೆ ಕನಕ, ನಾಷ್ಟ ಮಾಡಲೇ ಇಲ್ಲ. ಎದ್ದ ತಕ್ಷಣವ ಅದೇ ಕೆಲಸ ಮಾಡಿದೆ ಕನಕ. ಓ ಮಳೆ ಹುಳಿಕಾಳಿಗೆ ಒಂದೆರಡು ಆಲೂಗೆಡ್ಡೆ ಬದನೆಕಾಯಿ ಹಾಕಿದ್ರೆ ಹೊಸಿ ಒಂದು ಚೆನ್ನಾಗಿರ್ತದ. ಮಟನ್ ಸಾಂಬಾರು ಉಂಡಂಗಿರ್ತದ್ಕಂತ ತಗೋ ಗೌರಿ, ಚೆನ್ನಾಗಿರ್ತದ್ಕಂತೆ. ಸೌಮ್ಯ ಬಂದ್ಲಲ್ಲ, ಯಾವಾಗ ಬಂದ್ ಸೌಮ್ಯ? ಗೌರಕ್ಕ ಚೆನ್ನಾಗಿದ್ದೀರಾ? ನಾನು ನಿನ್ನೆ ಬಂದೆ ಕಣ್ ಗೌರಕ್ಕ ಸಂಜೆಲಿ. ಪರವಾಗಿಲ್ಲ, ಸಿಟಿಲಿದ್ರುವೆ ನಮ್ಮ ಭಾಷೆನೆ ಮಾತಾಡ್ತಿ. ಅಯ್ಯೋ ನಾವು ಹಂಗೆ ಕನಕ, ಚೇಂಜ್ ಆಯ್ಕಿಲ್ಲ. ಯಾರು ನಮ್ಮ ಜೊತೆ ಹೆಂಗಿರ್ತಾರೆ ನಾವು ಹಂಗೆ ಮಾತಾಡ್ತೀವಿ, ಹಂಗಿರ್ತೀವಿ. ಅಲ್ಲ ಇವಳಿಗೇನು ಮಾಡಿದೆ ನಾನು? ಒಳ್ಳೆ ನೆವೆ ಸವೆಲ್ ಮಾತಾಡ್ತಾಳಲ್ಲ, ಹಂಗೆ ಮಾತಾಡ್ಲಿ ತಾಡಿ, ಇಳಿಸ್ತೀನಿ ಮರ್ಯಾದೆಯ ಸರಿಯಾಗಿ. ಕೆಲ್ಸಕ್ಕೆ ಹೋಯ್ತಿಲ್ವಾ ಸೌಮ್ಯ ನೀನು? ರಜಾ ಇತ್ತಾ? ಇಲ್ಲ ಕನಕ, ನಮ್ಮ ಅತ್ತೆ ಕರ್ಕೋಗದಂತ ಬಂದೀವಿ. ರಜಾ ಇಲ್ಲ, ರಜಾಕ ಬಂದೀವಿ ಕನಕ. ಇದ್ಯಾಕೆ ಸೌಮ್ಯ ನಿಮ್ಮ ಅತ್ತೆ ಇವಾಗ? ಓ ಇಕ್ಲು ನೋಡ್ಕೊಳಕವ, ಕೆಲ್ಸ ಗಿಲ್ಸಕ್ಕೆ ಹೋಯ್ತಾ ಇದೀಯಾ? ಇಲ್ಲ ಕನಕ, ಅಯ್ಯೋ ನಮ್ಮ ಅತ್ತೆ ಇಲ್ಲೇ ಒಂದೇ ತವಿತ್ತಲ್ಲ, ಕರ್ಕೋಗದ ಒಂದು ಸ್ವಲ್ಪ ದಿನ ಅಂತ ಕನಕ.
ಸರಿ, ಕರ್ಕೋಗವ.